ಈಗ ಆಲ್ರೆಡಿ ನಮ್ಮ ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು, ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ಇದು ಸಂವಿಧಾನವಾದಂಥ ಹುದ್ದೆ, ನಾಡ ಹಬ್ಬ ಅಂತ ನಾಡ ದೇವತೆ ಅಂದರೆ ಎಲ್ರಿಗೂ ಕೂಡ ಸೇರಿದಂಥದ್ದು. ಇದರಲ್ಲಿ ಯಾವುದೇ ರೀತಿ ನಾವು ಜಾತಿ, ಧರ್ಮ ಇದನ್ನು ಯಾವುದೇ ರೀತಿ ನಾವು ತರಬಾರ್ದು ಅನ್ನೋದು ನಮ್ಮೆಲ್ಲರ ಭಾವನೆ. ಇದರಿಂದ ಸಾಕಷ್ಟು, ಯಾಕಂದರೆ ಈ ದೇಶದಲ್ಲಿ ಬದುಕತಕ್ಕಂಥ ಅರ್ಹತೆ ಎಲ್ರಿಗೂ ಕೂಡ ಸಂವಿಧಾನ ಹಕ್ಕಲ್ಲಿ ಇರ್ತಕ್ಕಂಥದ್ದು. ಇದನ್ನು ನಾವು ಯಾವುದೇ ಕಾರಣಕ್ಕೂ ರಾಜಕೀಯ ಬಣ್ಣವನ್ನು ಬಳಿಯದ ರೀತಿ ಈ ದಸರಾವನ್ನು ನಾವೆಲ್ಲರೂ ಸೇರಿ ಭಾಳ ವಿಜೃಂಭಣೆಯಿಂದ ವಿಶ್ವವಿಖ್ಯಾತ ದಸರಕ್ಕೆ ಹಿಂದೆ ಎಲ್ಲ ಮೈಸೂರು ಮಹಾರಾಜರು ಫಾರಿನರ್ಸ್ನ ಕರೆಸ್ತಿದ್ರು ದಸರಕ್ಕೆ ಗೆಸ್ಟಾಗಿ, ಫಾರಿನರ್ಸ್ ಬಂದು ನೋಡ್ತಿದ್ರು. ಇದೆಲ್ಲ ಅವರ ಪ್ರಕಾರ ಫಾರಿನರ್ಸ್ನೇ ರಾಜರು ಕರ್ಸಂಥ ಸಂದರ್ಭದಲ್ಲಿ ನಮ್ಮ ದೇಶದವ್ರನ್ನ ನಾವು ಕರೆಸ್ತಿರೋದು, ಬೇರೆ ಯಾರನ್ನೂ ಕರೆಸಿಲ್ಲಲ್ಲ. ಇದರಲ್ಲಿ ಇದನ್ನು BJPಯವರು ಒಂದು ರಾಜಕೀಯವಾಗಿ ಒಂದು ಬಣ್ಣ ಬಳಿಯತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.